Hello friends, welcome to Job Aspirants YouTube channel. Friends, Karnataka ಪರೀಕ್ಷಾ ಪ್ರಾಧಿಕಾರ ಕಡೆಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಅಧಿಸೂಚನೆ ಹೊರಡಿಸಿರುವ ಆ, ವಿವಿಧ ನಿಗಮ ಮಂಡಳಿಯಲ್ಲಿ ಖಾಲಿ ಇರುವಂತಹ ಒಟ್ಟು ಆರುನೂರ ಎಪ್ಪತ್ತು ಸಿಕ್ಸ್ ಸೆವೆಂಟಿ ಪೋಸ್ಟ್ನಲ್ಲಿ ಅದೊಂದು ಕಾರ್ಮಿಕ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳಿಗೆ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗಿದೆ. ಸೊ ಫ್ರೆಂಡ್ಸ್, ಇದರ ಬಗ್ಗೆ ನಾನು ನಿಮಗೆ ಈ ವಿಡಿಯೋ ಮೂಲಕ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಶೇರ್ ಮಾಡ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೂ ಫಸ್ಟ್ ಟೈಮ್ ನೀವು ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದರೆ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ಇದು ಆ, ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಿದ ಇಲಾಖೆ ಬಂದುಬಿಟ್ಟು ಕಾರ್ಮಿಕ ಇಲಾಖೆಗಳಿಂದ ಆಗಿರುತ್ತದೆ. ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಆರು ಎರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಇದೊಂದು ಪ್ರಕಟಿಸಲಾಗಿದೆ. ಸೊ ಇಲ್ಲಿ ನೀವು ವಿಷಯ ನೋಡಬೇಕಾದ್ರೆ, ಮಂಡಳಿಯ ಕಲ್ಯಾಣ ಅಧಿಕಾರಿ ಹುದ್ದೆಗಳಿಗೆ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸುವ ಕುರಿತು ಅಂತ ಇದೆ. ಫ್ರೆಂಡ್ಸ್, ಇದು ಆ, ದಿನಾಂಕ ಇಪ್ಪತ್ತಾರು ಏಳು ಆರು ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸೊ ಇದೊಂದು ಕೆ ಎ ಕಡೆಯಿಂದ ಆ, ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಸೊ ಇದೇ ಪ್ರಕಾರ ಏನಿದೆಯಲ್ಲ, ಆ, ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಆ, ವಿವಿಧ ಹುದ್ದೆಗಳಿಗೆ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗಿದೆ. ಸೊ ಸದರಿ ಆ, ತಾತ್ಕಾಲಿಕ ಆಯ್ಕೆ ಪಟ್ಟಿ ಸಂಬಂಧ ಯಾವುದಾದರೂ ಆಕ್ಷೇಪಣೆ ಇದ್ದಲ್ಲಿ ಈ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸಿದ ಹದಿನೈದು ದಿನಗಳೇ, ಅಂದರೆ ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಗಂಟೆಯೊಳಗೆ ಜಂಟಿ ಕಾರ್ಯದರ್ಶಿಗಳು ಹಾಗೂ ಸದಸ್ಯ ಕಾರ್ಯದರ್ಶಿ ನೇಮಕಾತಿ ಸಮಿತಿ, ಸೊ ಇದಕ್ಕೆ ಅವರಿಗೆ ಇದೊಂದು ಏನಾದರೂ ನಿಮ್ಮ ಆಕ್ಷೇಪಣೆ ಇದ್ದಲ್ಲಿ ಸೊ ಈ ಅಡ್ರೆಸ್ಗೆ ಸಲ್ಲಿಸಬಹುದಾಗಿರುತ್ತದೆ. ಫ್ರೆಂಡ್ಸ್, ಇದು ಮೊದಲನೇದಾಗಿ ನೋಡ್ಬೋದು ಇಲ್ಲಿ ವೆಲ್ಫೇರ್ ಆಫೀಸರ್, ಇದೊಂದು ಆರ್ ಪಿ ಸಿ ರೀಜನ್ನಲ್ಲಿ ಇರುತ್ತದೆ. ಸೊ ಇದರಲ್ಲಿ ಒಟ್ಟು ಹುದ್ದೆಗಳ ಸಂಖ್ಯೆ ಬಂದುಬಿಟ್ಟು ಹನ್ನೆರಡು ಹುದ್ದೆಗಳಿವೆ. ಸಾರಿ, ಹನ್ನೆರಡರಲ್ಲಿ ಒಂಬತ್ತು ಆರ್ ಪಿ ಸಿ, ಮೂರು ಎಚ್ ಕೆ ವಿಭಾಗದಲ್ಲಿ. ಸೊ ಮತ್ತು ಇಲ್ಲಿ ವೆಲ್ಫೇರ್ ಆಫೀಸರ್ ಹೈದರಾಬಾದ್ ಕರ್ನಾಟಕ. ಸೊ ಈ ಹುದ್ದೆಗಳಿಗೆ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸಲಾಗಿದೆ. ಮತ್ತು ಎರಡನೇದಾಗಿ ಬಂದುಬಿಟ್ಟು ಇಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್, ಒಂದು ಕಟ್ ಆಫ್ ಕೂಡ ಆ, ಇಲ್ಲಿ ನೋಡ್ಬೋದು ನೀವು. ಕೆಟಗರಿ ವೈಸ್ ಕಟ್ ಆಫ್ ಕೂಡ ನೋಡ್ಬೋದು. ಆ, ಎರಡನೇದಾಗಿ ಬಂದುಬಿಟ್ಟು ಫೀಲ್ಡ್ ಇನ್ಸ್ಪೆಕ್ಟರ್. ಸೊ ಇದಕ್ಕೆ ಆ, ಒಟ್ಟು ಅರವತ್ತು ಹುದ್ದೆಗಳಿವೆ. ಸೊ ಇದರಲ್ಲಿ ನಲವತ್ತೈದು ನಾನ್ ಎಚ್ ಕೆ ಇದೆ ಮತ್ತು ಹದಿನೈದು ಎಚ್ ಕೆ ವಿಭಾಗಕ್ಕೆ ಸಂಬಂಧಪಟ್ಟ ಹುದ್ದೆಗಳಾಗಿರುತ್ತವೆ. ಸೊ ಇದಕ್ಕೆ ಬಂದುಬಿಟ್ಟು ಆರ್ ಪಿ ಸಿ ರೀಜನ್ ಹುದ್ದೆಗಳಿವೆ. ನಲವತ್ತೈದು ಆರ್ ಪಿ ಸಿ ರೀಜನ್ಗೆ ಮತ್ತು ಹದಿನೈದು ಫೀಲ್ಡ್ ಇನ್ಸ್ಪೆಕ್ಟರ್ ಹುದ್ದೆಗಳು ಬಂದುಬಿಟ್ಟು ಹೈದರಾಬಾದ್ ಕರ್ನಾಟಕ ರೀಜನ್ಗೆ. ಸೊ ಇದಕ್ಕೆ ಕೂಡ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗಿದೆ ಹಾಗೂ ಸಂಬಂಧಪಟ್ಟ ಒಂದು ಕೆಟಗರಿ ವೈಸ್ ಕಟ್ ಆಫ್ ಕೂಡ ಇಲ್ಲಿ ನೀವು ನೋಡ್ಬೋದು.
ಸೊ ಮೂರನೇದಾಗಿ ಒಂದು ದ ಪ್ರಥಮ ದರ್ಜೆ ಸಹಾಯಕರು ಎಫ್ ಡಿ ಎ. ಸೊ ಇದಕ್ಕೆ ಒಟ್ಟು ಹುದ್ದೆಗಳ ಸಂಖ್ಯೆ ಬಂದುಬಿಟ್ಟು ಹನ್ನೆರಡು ಹುದ್ದೆಗಳಿದ್ದು, ಸೊ ಇದರಲ್ಲಿ ಎಂಟು ನಾನ್ ಎಚ್ ಕೆ ಇದೆ ಮತ್ತು ನಾಲ್ಕು ಎಚ್ ಕೆ ವಿಭಾಗಕ್ಕೆ. ಸೊ ಇಲ್ಲಿ ನೀವು ನೋಡ್ಬೋದು, first division assistant R P C ರೀಜನ್ನಲ್ಲಿ ಇರುವಂತಹ ಹ- ಎಂಟು ಅಭ್ಯರ್ಥಿಗಳ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸಲಾಗಿದೆ ಮತ್ತು ನಾಲ್ಕು ನಾನ್ ಎಚ್ ಕೆ ರೀಜನ್ನಲ್ಲಿ ಇರುವಂತಹ ಅಭ್ಯರ್ಥಿಗಳ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಕೂಡ ಪ್ರಕಟಿಸಲಾಗಿದೆ. ಸಂಬಂಧಪಟ್ಟ ಕಟ್ ಆಫ್ ಮಾರ್ಕ್ಸ್ ಲಿಸ್ಟ್ ಕೂಡ ಇದೆ. ಸೊ ನಾಲ್ಕನೇದಾಗಿ ದ್ವಿತೀಯ ದರ್ಜೆ ಸಹಾಯಕರು, ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್. ಸೊ ಇದಕ್ಕೆ ಕೂಡ ಒಟ್ಟು ಹುದ್ದೆಗಳ ಸಂಖ್ಯೆ ಬಂದುಬಿಟ್ಟು ಹಂಡ್ರೆಡ್ ನೂರು ಹುದ್ದೆಗಳಿದ್ದು, ಸೊ ಇದರಲ್ಲಿ ಅರವತ್ನಾಲ್ಕು ನಾನ್ ಎಚ್ ಕೆ ಇದೆ ಮತ್ತು ಮೂವತ್ತಾರು ಎಚ್ ಕೆ ರೀಜನ್ನಲ್ಲಿ ಇರುವಂಥದ್ದು. ಸೊ ಈ ಹುದ್ದೆಗಳಿಗೂ ಕೂಡ ಒಂದು ಆ, ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗಿದೆ. ಹಾಗೂ ಸಂಬಂಧಪಟ್ಟ ಫ್ರೆಂಡ್ಸ್, ನೀವು ಕಟ್ ಆಫ್ ಲಿಸ್ಟ್ ಕೂಡ ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ಇದು ಕ ಆ, ಕಲ್ ಇದು ಕಾರ್ಮಿಕ ಇಲಾಖೆಯಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳ ಇದೊಂದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಇರುತ್ತದೆ. ಯಾರೆಲ್ಲ ಅಭ್ಯರ್ಥಿಗಳು ಇದಕ್ಕೆ ಒಂದು ಎಕ್ಸಾಮನ್ನು ಬರೆದಿದ್ದೀರಾ, ಸೊ ಇದೊಂದು ಲಿಸ್ಟನ್ನು ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ಈ ಥರ ನಿಮ್ಮ ಹೆಸರು, ನಿಮ್ಮ ಕಟ್ ಆಫನ್ನು ನೋಡ್ಕೋಬಹುದು. ಓಕೆ, ಸೊ ಫ್ರೆಂಡ್ಸ್, ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ನೀವು ಕಮೆಂಟ್ಸ್ ಮುಖಾಂತರ ಕೇಳ್ಬೋದು. ಓಕೆ, ಸೊ ಫ್ರೆಂಡ್ಸ್, ಇವತ್ತಿಂದ ಇದೊಂದಿಷ್ಟು ಮಾಹಿತಿ ಇದೆ. ಮತ್ತೆ ಭೇಟಿ ಆಗ್ತೀನಿ ಹೊಸ ಅಪ್ಡೇಟ್ಸ್ ಜೊತೆಗೆ. ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you. Friends, final ಆಗಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಸೊ ಇಲ್ಲಿ ನೀವು ನೋಡಬಹುದು, ಫಸ್ಟ್ ಪಾಯಿಂಟ್ ಬಂದುಬಿಟ್ಟು, ಈ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿರುವ ಅಭ್ಯರ್ಥಿಗಳ ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಆಯ್ಕೆಯಾಗಿದ್ದಲ್ಲಿ ತಾವು ಸೇರಲು ಇಚ್ಛಿಸುವ ಹುದ್ದೆಗೆ ಆದ್ಯತೆಯನ್ನು ಹದಿನೈದು ದಿನಗಳ ಒಳಗಾಗಿ ಮಂಡಳಿಯ ಖುದ್ದ ಹಾಜರಾಗಿ ಲಿಖಿತ ರೂಪದಲ್ಲಿ ಸಲ್ಲಿಸಬಹುದಾಗಿದೆ. ಮತ್ತು ಎರಡನೇ ಪಾಯಿಂಟ್ ಬಂದುಬಿಟ್ಟು, ಈ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿರುವ ಅಭ್ಯರ್ಥಿಗಳು ಈಗಾಗಲೇ ಬೇರೆ ಹುದ್ದೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು ಈ ಹುದ್ದೆಗೆ ಆಯ್ಕೆಯಾಗಲು ಇಚ್ಛಿಸಿದ್ದಲ್ಲಿ ಈ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಿದ ಆ ದಿನದ ಇದು ಹದಿನೈದು ಆ, ದಿನದ ಒಳಗಾಗಿ ಮಂಡಳಿಯ ಖುದ್ದಾಗಿ ಹಾಜರಾಗಿ ಸ್ವ ಇಚ್ಛಾ ಹೇಳಿಕೆಯನ್ನು, ಅಂದರೆ not willingness, ಲಿಖಿತ ರೂಪದಲ್ಲಿ ಸಲ್ಲಿಸಲು ಸೂಚಿಸಿರುತ್ತದೆ. ಸೊ ಫ್ರೆಂಡ್ಸ್, ಯಾರೆಲ್ಲ ಆಲ್ರೆಡಿ ಏನಾದರೂ ಜಾಬ್ ಬೇರೆ ಜಾಬ್ಗೆ ನೀವು ಜಾಯಿನ್ ಆಗಿದ್ದರೆ, ಈ ಹುದ್ದೆಗೆ ನೀವು ಜಾಯಿನ್ ಆಗೋ ಆಗುವಂತಹ ನಿಮ್ಮ ಇಂಟ್ರೆಸ್ಟ್ ಇದ್ದಿಲ್ಲ ಅಂದರೆ, ನೀವು ಡೈರೆಕ್ಟಾಗಿ ವಿತಿನ್ ಫಿಫ್ಟೀನ್ ಡೇಸ್ ಒಳಗಡೆ ಏನಿದೆಯಲ್ಲ, ನೀವು ಹೋಗಿ ಒಂದು ಲೆಟ್ರ್ ಬರೆದು ಕೊಟ್ಟು ನಾನು ಈ ಹುದ್ದೆಗೆ ಜಾಯಿನ್ ಆಗೋದಿಲ್ಲ ಅಂತ ಅವರಿಗೆ ಒಂದು ರಿಟರ್ನ್ ಕಾಪಿಯನ್ನು ಕೊಡಬಹುದಾಗುತ್ತದೆ. ಯಾಕೆಂದರೆ ಮತ್ತೆ ಇದರ ಇದರಿಂದ ಏನು ಯೂಸ್ ಇದೆ ಅಂದರೆ, ಮತ್ತು ನೆಕ್ಸ್ಟ್ ಕ್ಯಾಂಡಿಡೇಟ್ಸ್ಗೆ ಬಹಳ ಅಂದರೆ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಯಾಕೆಂದರೆ ಮೇ ಬಿ ಸ್ವಲ್ಪ ಆದರೂ ಪಾಯಿಂಟ್ನಲ್ಲಿ ಆಗ್ಬೋದು, ಭಾಳಷ್ಟು ಅಭ್ಯರ್ಥಿಗಳು ನೆಕ್ಸ್ಟ್ ಲೆವೆಲ್ಗೆ ಇರುತ್ತಾರೆ. ಸೊ ಅವರಿಗೆ ಯೂಸ್ ಆಗುತ್ತೆ. ಮತ್ತು ಏನಾದರೂ ಈ ಹುದ್ದೆ ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೂ ಕೂಡ ನೀವು ಸೆಲೆಕ್ಟ್ ಆಗಿದ್ದರೆ ಮಾತ್ರ ಅವರು ಕೂಡ ಏನಿದೆಯಲ್ಲ, ಈ ಹುದ್ದೆಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ ಅಂದರೆ ಅವರು ಕೂಡ ಒಂದು ರಿಟರ್ನ್ನಲ್ಲಿ ಬರೆದು ಕೊಟ್ಟು ಡಿಪಾರ್ಟ್ಮೆಂಟಿಗೆ ನೀವು ಹೋಗಿ ಸಬ್ಮಿಟ್ ಮಾಡ್ಬೋದು ಫ್ರೆಂಡ್ಸ್. ಯಾಕಂದರೆ ನೀವು ಬೇರೆಯವರ ಲೈಫ್ ಮುಂದೆಯಿಂದ ಸೇವ್ ಮಾಡುವಂಥ ಆಗುತ್ತದೆ. ಓಕೆ, ಸೊ ಫ್ರೆಂಡ್ಸ್, ಯಾರೂ ಈ ಲಿಸ್ಟ್ನಲ್ಲಿ ಇರುವಂತಹ ಅಭ್ಯರ್ಥಿಗಳು ಕೇರ್ಲೆಸ್ ಮಾಡಬೇಡಿ ಪ್ಲೀಸ್. ದಯವಿಟ್ಟು ಎಲ್ಲರೂ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಡೈರೆಕ್ಟಾಗಿ ಹೋಗಿ ಅವ್ರಿಗೇನಿದೆ ಒಂದು ರಿಟರ್ನ್ ಕಾಪಿ ಕೊಟ್ಟು ಬನ್ನಿ. Okay, so friends, thank you.